ಇವತ್ತಿನ ರೆಸಿಪಿ karjikai. ಗೌರಿ ಗಣೇಶ ಹಬ್ಬಕ್ಕೆ karjikai ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ವೀಡಿಯೋಸ್ನ ಮಾಡಿದೆ, ಸೊ ಮಾಡ್ತಾಯಿದ್ದೀನಿ karjikai. ಹಳೆ ವೀಡಿಯೋಗಳಿಗೂ ಅಷ್ಟೇ ಚೆನ್ನಾಗಿ ವ್ಯೂಸ್ ಬರ್ತಾಯಿದೆ. Thank you for watching. ಇವತ್ತಿನ ರೆಸಿಪಿನ ನೋಡ್ತಾ ಹೋಗೋಣ. ನೀವಿಲ್ಲಿ ಅಳತೆಗೆ ಏನು ಬೇಕಾದರೂ ತೊಗೋಬೋದು, ಬೌಲು, ಲೋಟ ಅಥವಾ ಮೆಷರಿಂಗ್ ಕಪ್ಪು. ಸದ್ಯಕ್ಕೆ ನಾನಿಲ್ಲಿ ಮೆಷರಿಂಗ್ ಕಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿ ಇದು. ಮೇಲ್ಗಡೆ ಸಿಪ್ಪೆ ತೆಗೆದಿರೋದ್ರಿಂದ ಬೆಳ್ಳಗಿದೆ. ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪ ಅರ್ಧ ಕಪ್ಪಷ್ಟು ಸಕ್ಕರೆ, ಒಂದು ಕಪ್ಪು ಕೊಬ್ಬರಿ ತುರಿಗೆ ಅರ್ಧ ಕಪ್ಪಷ್ಟು ಸಕ್ಕರೆ. ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಒಂದು ಎರಡು ಮೂರು ಏಲಕ್ಕಿ ಸೇರಿಸ್ಕೊಂಡು ಕೋರ್ಸಾಗಿ ಪುಡಿ ಮಾಡ್ಕೋಬೇಕು. ಸಕ್ಕರೆ ಬದಲಾಗಿ ಬೆಲ್ಲದ ಪುಡಿನೂ ಸೇರಿಸ್ಕೋಬೋದು. ಇದಕ್ಕೆ ಕಾಲು ಕಪ್ಪಷ್ಟು ಹುರ್ಗಡ್ಲೆ, ಹುರ್ಗಡ್ಲೆ ಅಷ್ಟೇ ಹಾಗೆ ಹಾಕೋಬೋದು. ನಾನು ಅದನ್ನು ಸ್ವಲ್ಪ ಕೋರ್ಸಾಗಿ ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಒಂದರಿಂದ ಎರಡು ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಹುರ್ಕೊಂಡು ಸೇರಿಸ್ಕೊಳ್ಳಿ. ಇದನ್ನಿವಾಗ ಮಿಕ್ಸ್ ಮಾಡ್ಕೋಬೇಕು. ಇದೊಂದು ಮಿಕ್ಸು ರೆಡಿ ಇದ್ದರೆ ಸಾಕು. karjikai ನಾವು ಯಾವಾಗ ಬೇಕಾದರೂ ಮಾಡ್ಕೋಬೋದು. ಇದನ್ನು ಹಾಗೇನೂ ತಿನ್ಬೋದು, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಅಳತೆಲಿ ಮಾಡ್ತಾಯಿದ್ದೀನಿ, ನಿಮ್ಮ ಮನೆಗೆ ಎಷ್ಟು ಬೇಕು ಆ ಅಳತೆಗೆ ನೀವು ಮಾಡ್ಕೊಳ್ಳಿ. ಮೇಲ್ಗಡೆ ಹಿಟ್ಟನ್ನು ತಯಾರಿಸ್ಕೊಳ್ಳೋದಕ್ಕೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ಒಂದು ಕಪ್ಪಷ್ಟು ಚಿರೋಟಿ ರವೆ. ನಾನು ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಚಮಚದಷ್ಟು ಉಪ್ಪು. ಇದನ್ನೆಲ್ಲ ಹಾಕ್ಕೊಂಡು ಡ್ರೈ ಹಿಟ್ಟನ್ನು ಹಾಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಒಂದರಿಂದ ಎರಡು ಸ್ಪೂನಷ್ಟು ಎಣ್ಣೆನ ಸ್ವಲ್ಪ ಬೆಚ್ಚಗೆ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಜಾಸ್ತಿ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಅನಿಸಲ್ಲ, ಎಣ್ಣೆ ಎಣ್ಣೆ ಅಂತ ಅನಿಸುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ತಾ ಕಲಿಸ್ತಾ ಹೋಗಬೇಕು. ಒಟ್ಟಿಗೆ ನೀರು ಹಾಕಿಬಿಟ್ರೆ ಮೆತ್ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಆಗ ಮತ್ತೆ ಹಿಟ್ಟೆಲ್ಲ ಹಾಕಿ ಕಲಸಿದ್ರೆ ಸರಿಯಾಗೋದಿಲ್ಲ. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ತಾ ಕಲಿಸ್ತಾ ಹೋಗಿ. ಚಿರೋಟಿ ರವೆ ಹಾಕಿರೋದ್ರಿಂದ ಇದನ್ನು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನದಕ್ಕೆ ಇರಬೇಕು. ಆದಷ್ಟು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇದನ್ನು ಒಂದು ಹದಿನೈದು ನಿಮಿಷ ಹಾಗೆ ಮುಚ್ಚಿಟ್ಬಿಡ್ತೀನಿ. ಈಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ಸಾಕಷ್ಟು ಸಾಫ್ಟಾಗಿದೆ. ಇವಾಗ ಇದನ್ನು ಒಂದು ಪೂರಿ ಹಿಟ್ಟಿನ ಅಷ್ಟು ಗಾತ್ರದ ಉಂಡೆ ತಗೊಂಡು ಇದನ್ನು ಲಟ್ಟಿಸ್ಕೋಬೇಕು. ಒಂದಿಷ್ಟು ದಪ್ಪ ಸಾಕಾಗುತ್ತೆ. ನೀವಿಲ್ಲ ಅನ್ನೋದಾದರೆ ದೊಡ್ಡ ಚಪಾತಿ ಮಾಡಿಕೊಂಡು ಒಂದು ಬೌಲ್ ಸಹಾಯದಿಂದ ಒಟ್ಟಿಗೆ ಒಂದು ನಾಲ್ಕೈದು ಪೂರಿ ಹಿಟ್ಟಿನ ಅಳತೆಗೆ ನೀವು ಅದನ್ನು ಕಟ್ ಮಾಡಿಕೊಂಡು ಕೂಡ ಮಾಡ್ಕೋಬೋದು. ನಾನು ಒಂದೊಂದೇ ಲಟ್ಟಿಸಿ ತೋರಿಸ್ತಾ ಇದ್ದೀನಿ.
ಇದನ್ನು ಸ್ವಲ್ಪ ತೆಳುವಾಗೆ ತಟ್ಟಿಸ್ಕೋಬೇಕು, ಇಲ್ಲಾಂದರೆ ಕ್ರಿಸ್ಪಾಗಿ ಬರೋದಿಲ್ಲ. ಇಷ್ಟು ದಪ್ಪ ಇದ್ದರೆ ಸಾಕಾಗುತ್ತೆ. ಹುಳಿದಿರೋ ಹಿಟ್ಟನ್ನು ಮಡ್ ಮುಚ್ಚಿಟ್ಕೊಳ್ಳಿ, ಇಲ್ಲ ಅನ್ನೋದಾದರೆ ಅದು ಡ್ರೈ ಆಗಿಬಿಡುತ್ತೆ. ಈಗ ಲಟ್ಸಿರೋ ಹಿಟ್ಟು ಮಧ್ಯದಲ್ಲಿ ಕೊಬ್ಬರಿ ಸಕ್ಕರೆನ ಮಿಕ್ಸ್ಚರ್ನ ಹಾಕೋಬೇಕು. ನಾನು ಚಿಕ್ಕದಾಗೆ ತೊಗೊಂಡ್ರೆ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಡ್ಜಸ್ಗೆ ಸ್ವಲ್ಪ ನೀರು ತಾಗಿಸಿ ಅದನ್ನು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಆಮೇಲೆ ಫೋಲ್ಡ್ ಮಾಡ್ಕೊಳ್ಳಿ. ಇದರಿಂದ ಅಲ್ಲೇ ಸೀಲ್ ಆಗುತ್ತೆ ಅದು. ಹೀಗೇನೂ ಎಣ್ಣೆಲಿ ಬಿಟ್ಕೋಬೋದು. ನಾನು ಫೋಲ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರೆಸ್ ಮಾಡಿ ಈ ರೀತಿ ಒಳಗಡೆ ಫೋಲ್ಡ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಇದೇ ರೀತಿ ಅಲ್ವಾ ಮನೇಲಿ ಮುಂಚೆ ಎಲ್ಲ ಮಾಡ್ತಾಯಿದ್ದಿದ್ದು, ಅದಕ್ಕೆ ನಾನು ಹೀಗೆ ಮಾಡಿ ತೋರಿಸಿದ್ದೀನಿ. ಈಸಿ ಇದು, ಒಂದು ಎರಡು ಎರಡು ಮೂರು ಸತಿ ಮಾಡೋ ತನಕ ಅಷ್ಟೇ ಬಂದುಬಿಡತ್ತೆ. ಹತ್ತತ್ರಕ್ಕೆ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ಇದು ಹೀಗೆ ರೆಡಿಯಾಗಿದೆ. ನಿಮಗೆ ಈ ರೀತಿ ಫೋಲ್ಡ್ ಮಾಡೋಕ್ಕೆ ಬರ್ತಾಯಿಲ್ಲ ಅನ್ನೋದಾದರೆ ಮನೇಲಿ ಈ ಫೋರ್ಕ್ ಸ್ಪೂನ್ ಇರುತ್ತಲ್ಲ, ಆ ಫೋರ್ಕ್ ಸ್ಪೂನಲ್ಲಿ ಎಡ್ಜಸ್ನ ರೀತಿ ಪ್ರೆಸ್ ಮಾಡಿಕೊಂಡ್ರು ಆಯಿತು. karjikai ಸೀಲ್ ಆಗುತ್ತೆ, ಆ karjikai ಶೇಪ್ ಕೂಡ ಬರುತ್ತೆ. ನೀವು ಹೇಗೆ ಬೇಕಾದರೂ ಮಾಡ್ಕೋಬೋದು. ಎಣ್ಣೆ ಬಿಸಿಯಾಗಿದೆ. ಇದನ್ನು ಒಂದೊಂದೇ ಬಿಟ್ಕೊಳ್ಳೋಣ ಈಗ ಎಣ್ಣೆಗೆ. ಎಣ್ಣೆಗೆ ಹಾಕಿದ ತಕ್ಷಣ ಅದನ್ನ ಮೊಗ್ಚಕ್ಕೆ ಹೋಗಬೇಡಿ, ಒಂದು ನಿಮಿಷ ಬಿಟ್ಬಿಟ್ಟು ಆಮೇಲೆ ಅದನ್ನು ಮೊಗ್ಚ್ತಾ ಹೋಗಿ. ಎರಡೂ ಕಡೆ ಆವಾಗವಾಗ ಟರ್ನ್ ಮಾಡಿಕೊಂಡು ಬೇಯಿಸ್ಕೋಬೇಕು, ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಹೊಂಬಣ್ಣ ಬರೋ ತನಕ ಚೆನ್ನಾಗಿ ಅದನ್ನ ಕರ್ಕೋಬೇಕು. ನಿಮಗೆ ಕಲರ್ ಚೇಂಜ್ ಆಗ್ತಿದ್ದಂಗೆ ಗೊತ್ತಾಗುತ್ತೆ, ಆವಾಗವಾಗ ಟರ್ನ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ karjikai ರೆಡಿಯಾಗಿದೆ. ಇನ್ನೊಂದು ಇನ್ನೊಂದು ಸರ್ತಿನೂ ನಾನು ಹಾಕೋತೀನಿ. ಇದನ್ನು ಫೋಲ್ಡ್ ಮಾಡಿಲ್ಲ, ಹಾಗೆ ಫೋರ್ಕ್ ಸ್ಪೂನಲ್ಲಿ ಮಾ ಪ್ರೆಸ್ ಮಾಡಿದ್ದು. ಇವಾಗ ಇದನ್ನು ಅಷ್ಟೇ ಹೊಂಬಣ್ಣ ಬರೋ ತನಕ ಕರ್ಕೋತೀನಿ. karjikai ರೆಸಿಪಿ ತುಂಬ ಈಸಿ ಇದೆ, ಮನೇಲಿ ಮಾಡ್ಕೊಳ್ಳಿ ಹಬ್ಬಕ್ಕೆ. ನಾನು ಎಲ್ಲನೂ ತೋರಿಸ್ತಾ ಇದ್ದೀನಿ, ಎಲ್ಲ ಹೇಗೆ ಬಂದಿದೆ ಅಂತ. ನೀವು ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಮತ್ತೊಂದು ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. Thank you for watching.